ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂ ಅಂತೀಯ, ಹೂ ಹೂ ಅಂತೀಯ.
ಲೋಕದಿಂದ ತಂದ ಪ್ರೇಮದ ಸಂದೇಶ ಭೂಮಿಯಲ್ಲಿ ಹಾಡಿ ತಿಳಿಸೋಣ.
ಪ್ರೀತಿ ಹಂಚೋಣ, ಆನಂದ ಪಡೆಯೋಣ.
ಕಾಫಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ, ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೇ ಸರಸರನಿ.
ಪ್ರಸಿದ್ಧ ಕನ್ನಡ ಸಂಗೀತ ನಿರ್ದೇಶಕ, ಗೀತರಚನೆಗಾರ, ಗಾಯಕ ಮತ್ತು ನಿರ್ದೇಶಕರು Hamsalekha ಅವರು ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದಲೂ ಕನ್ನಡ ಚಿತ್ರರಂಗದಲ್ಲಿ ಉನ್ನತ ಕೀರ್ತಿ, ಅಪಾರವಾದ ಗೌರವ ಸಂಪಾದಿಸಿದ ಹಂಸಲೇಖರವರಿಗೆ ರಿಯಾಲಿಟಿ ಬುಕ್ ವರ್ಲ್ಡ್ ರೆಕಾರ್ಡ್ ಇಂದ ವಿಶ್ವ ದಾಖಲೆ ನೀಡಿ ಗೌರವಿಸಲಾಯಿತು. ಡಾಕ್ಟರ್ ಕರಾಟೆ ಎಪಿ ಶ್ರೀನಾಥ್ ಅವರು ಉಪಸ್ಥಿತರಿದ್ದು ಗೌರವ ಸಲ್ಲಿಸಿದರು.
ನಮ್ಮದು ಹದಿಮೂರು ಕಂಟ್ರಿಗಳಲ್ಲಿ ನಾವು ಕೊಲಾಬ್ರೇಟ್ ಆಗಿದ್ದೀವಿ.
ಕುಡಿ ಕುಡಿ.
ಇದೆ ಸರ್, ಕೂತ್ಕೊಳ್ಳಿ ಸರ್.
ಬೇಡ ಬೇಡ ಬೇಡ.
ನಿಮ್ಮ
ಕುಡಿ ಕುಡಿ ಹಂಗೆ.
ಇಂಡಸ್ಟ್ರಿಯಲ್ಲಿ ನಿಂತ್ಕೊಳ್ಬೇಕು ಅಂತಂದ್ರೆ ಕೂರಿಸ್ತಿರಲ್ಲ.
ಇಷ್ಟು ಜನ ಈ ಥರ ಬಂದು ಸರ್, ನಾವೆಲ್ಲ ಆತ್ಮಹತ್ಯೆಯಿಂದ ಹೊರಗಡೆ ಬಂದಿರೋದು ನಿಮ್ಮಿಂದ ಬಂದಿದೆ
ವಿಡಿಯೋ ಮಾಡ್ತಾ ಇದ್ದೀನಿ.
Written over five This is to certify that we congratulate the recognition.
Sir. ಕೊಡ್ತೀನಿ sir, according to
Chase ಮಾಡಿ. You are doing video?
ಹ್ಞೂ sir.
Uh, good morning, everyone. Today, our one of the most uh, legend in Kannada industry. We are very proud to honor Reality Book of World Records. I am very happy, sir. Can I speak my Kannada language? ನನಗೆ ಬಹಳ ಹೆಮ್ಮೆ ಇದೆ. ನಿಮ್ಮಂತಹ ದಿಗ್ಗಜರು ನಮ್ಮ ಕನ್ನಡಕ್ಕೆ ಒಂದು ದೊಡ್ಡ ವರ. ತಾಯಿ ಚಾಮುಂಡೇಶ್ವರಿಯ ನೀವು ವರಪುತ್ರರು. ಇದು ಯಾವುದು ಹೊಗಳಿಕೆ ಅಲ್ಲ, ನಿಮ್ಮಲ್ಲಿರುವಂತಹ ಒಂದು ಕಲೆ ಆದ ಒಂದು ಸಿಂಪ್ಲಿಸಿಟಿ ನಾವು ತುಂಬ ಇಷ್ಟಪಟ್ಟು ವಿಸಿಯೆಲ್ಲ ನೋಡ್ತಾ ಇದ್ದೀವಿ. ತುಂಬ ಖುಷಿ ಆಯಿತು ಸರ್. ನಾನು ಒಂದು ತಿಂಗಳು ಮುಂಚೆನೆ ನಿಮಗೆ ಕೊಡಬೇಕು ಅಂತ ಸರಿಯಾದ ವ್ಯಕ್ತಿ ನಮ್ಗೆ ಸಿಕ್ಕಲಿಲ್ಲ ಸರ್. ನಮಗೆ ಪರಿಚಯ ಆದರು ಸರ್.
ಹೌದು.
ನಾನು ಗುರುಗಳಿಗೆ ಏನು ಕೊಡ್ಬೋದು, ನನ್ನ ಕನ್ನಡಕ್ಕೆ ಕೊಟ್ಟವ್ರಿಗೆ ಏನು ಕೊಡ್ಬೋದು ಸರ್? ಇದೇ ನಂಗೆ ಸಾಧ್ಯ ಆಯಿತು. ಒಪ್ಪಿಸ್ಕೊಂಡಿದ್ದೀರಾ, ತುಂಬ ಸಂತೋಷ ಆಯಿತು sir.
Thank you.
All the best.
Thank you.